ನಾವು ಗುರುಮಿಟ್ಕಲ್ ತಾಲೂಕು ಚಂಡರಕಿ ಗ್ರಾಮದ ನಿವಾಸಿಗಳಾಗಿದ್ದು, ನಾವು ನಮ್ಮ ಹೊಲದಲ್ಲಿ ತರಕಾರಿಗಳನ್ನು ಬೆಳೆಯುತ್ತೇವೆ ಬೆಳೆಯುತ್ತೇವೆ. ಚಂಡರಕಿ ಗ್ರಾಮದಲ್ಲಿ ನಮ್ಮ ತಂದೆಯವರು, ನಮ್ಮ ತಾತನವರು ಎಲ್ಲ ಜನ ಇದೇ ಹೊಲದಲ್ಲಿ ನೂರಾರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬರ್ತಿದ್ದಾರೆ. ನಮಗೆ ಕೃಷಿಯಲ್ಲಿ ಭಾಳ ಆಸಕ್ತಿ ಇರುವುದರಿಂದ ನಾನು ಕಾಲೇಜ್ ಜೊತೆ ಜೊತೆಗೆ ಕೃಷಿಯಲ್ಲಿ ಪಾಲ್ಗೊಳ್ಳುವುದು ಪಾಲ್ಗೊಳ್ಳುವ ವಿಷಯ ಮಾಡು ಆಗುತ್ತದೆ. ಅದೇ ರೀತಿಯಾಗಿ ನಮ್ಮ ಹೊಲದಲ್ಲಿ ತೋಟಗ ತೋಟವನ್ನು ಬೆಳೆಸು ಬೆಳೆಸುತ್ತೇವೆ ಮತ್ತು ಅದೇ ರೀತಿ ಬೆಳೆಗಳನ್ನು ಬೆಳೆಸುತ್ತೇವೆ. ನಾವು ತೋಟದಲ್ಲಿ ಮೆಣ್ಸಿನ ಮೆಣಸಿನ್ಕಾಯಿ, ಬದನೆಕಾಯಿ, ಟೊಮೆಟೊ ಮತ್ತು ಬೆಂಡೆಕಾಯಿ ಇನ್ನಿತರ ತರಕಾರಿಗಳನ್ನು ಬೆಳೆಸುತ್ತೇವೆ. ಆದಷ್ಟು ನಾವು ಸಾವಯವ ಗೊಬ್ಬರವನ್ನು ಹಾಕುವುದರಿಂದ ತರಕಾರಿಗಳು ಭಾಳ ಅಂದರೆ ಚೆನ್ನಾಗಿರುತ್ತವೆ, ಆಹಾರಕ್ಕೂ ಒಳ್ಳೆಯದಾಗುತ್ತದೆ. ನಾವು ಆದಷ್ಟು ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ತರಕಾರಿಗಳನ್ನು ಸಾವಯವ ಗೊಬ್ಬರದಿಂದ ಬೆಳೆಸುವುದರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತದೆ. ಅದೇ ರೀತಿ ನಾವು ಗುರುಮಿಟ್ಕಲ್ ರೈತ ಸಂಪರ್ಕ ಕೇಂದ್ರದಿಂದ ಈ ಸೈಕಲನ್ನು ತಂದಿದ್ದೇವೆ. ಈ ಸೈಕಲ್ ಏನಂದರೆ ಸಣ್ಣ ಸಣ್ಣ ಒಂದು ತೋಟ ತೋಟದ ತೋಟದಲ್ಲಿ ಕಳೆಯನ್ನು ತೆಗೆಯಲು ಇದು ಭಾಳ ಉತ್ತಮವಾದ ಉಪಕರಣವಾಗಿದೆ. ಇದನ್ನು ಎತ್ತುಗಳಿಲ್ಲದೆ ನಾವೇ ಒಂದು ಒಬ್ಬ ಮನುಷ್ಯನಾಗಿ ಇದು ಕಳೆಯನ್ನು ತೆಗೆಯಲು ಇದು ಸಣ್ಣ ಉಪಕರಣವು. ಇದು ನಮಗೆ ರೈತ ಸಂಪರ್ಕ ಕೇಂದ್ರದಿಂದ ಭಾಳ ಉತ್ತಮವಾದ ಉಪಕರಣ ಸಿಗಿ ಸಿಕ್ಕಿದೆ. ನಮಗೆ ಬೋರ್ವೆಲ್ ವ್ಯವಸ್ಥೆ ಇರಲಿಲ್ಲ. ಒಂದು ಎರಡು ವರ್ಷ ಆಯಿತು ನಾವು ಬೋರ್ವೆಲ್ ಹಾಕಿ, ಒಂದೂವರೆ ವರ್ಷ ಆಯಿತು. ಈಗ ನಾವು ಸಣ್ಣ ಪುಟ್ಟ ತೋಟಗಳನ್ನು ಹಚ್ಚಿ ನಾವು ಏನಂದರೆ ಖರ್ಚಿಗೆ ರೊಕ್ಕ ಇರ್ಬೋದು, ಹಿಂಗೆ ನಮ್ಮ ಈ ತೋಟದಲ್ಲಿ ಏನಂದರೆ ತೋಟ ತೋಟಗಾರಿಕೆ ಮಾಡುವುದರಿಂದ ನಮ್ಮ ನಮ್ಮ ಮನೆಯಲ್ಲಿ ಸ್ವಲ್ಪ ಖರ್ಚಿಗೆ ರೊಕ್ಕ ಇರ್ಬೋದು, ನಮ್ಮ ಓದಿಗೆಲ್ಲ ರೊಕ್ಕ ಇದೆಲ್ಲ ಅನುಕೂಲವಾಗ್ತಿದೆ ತೋಟಗಾರಿಕೆಯಿಂದ ತೋಟದಿಂದ ಸಣ್ಣ ತೋಟ ಸಣ್ಣ ಪುಟ್ಟ ತೋಟಗಾರಿಕೆಗಳಿಂದ. ಎಲ್ಲ ಬೆಳೆಗಳನ್ನು ಬೆಳೆಯುತ್ತಾ ಹೊಲದಲ್ಲಿ ಒಂದು ಸಣ್ಣ ಪ್ಲೇಸದಲ್ಲಿ ಈ ತೋಟವನ್ನು ಹಚ್ಚುವುದರಿಂದ ನಮಗೆ ದಿನನಿತ್ಯ ತರಕಾರಿಗಳು ಮತ್ತು ಸಂತೆಗೆ ಹೋಗಿ ತರಕಾರಿಗಳನ್ನು ಮಾರುವುದರಿಂದ ನಮ್ಗೆ ಸ್ವಲ್ಪ ಖರ್ಚಿಗೆ ರೊಕ್ಕ ಇರ್ಬೋದು, ನಮ್ಮ ಓದಿಗೆ, ಮನೆಯಲ್ಲಿ ಏನಾರು ಕೆಲಸಗಳಿದ್ದರೆ ಅವೆಲ್ಲಕ್ಕೆ ರೊಕ್ಕ ಸ್ವಲ್ಪ ಅನುಕೂಲ ಆಗುತ್ತದೆ. ಈಗ ಜೂನ್ ತಿಂಗಳಲ್ಲಿ ಮುಂಗಾರು ಮಳೆ ಆಗಿದ್ದು, ಮುಂಗಾರು ಮಳೆ ಆದ ನಂತರ ರೈತರೆಲ್ಲರೂ ತಮ್ಮ ತಮ್ಮ ಹೊಲಗಳಲ್ಲಿ ಈಗ ಸದ್ಯಕ್ಕೆ ಬಿತ್ತನೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ನಾವು ಇನ್ನೊಂದು ಎರಡು ದಿನಗಳಲ್ಲಿ ಬಿತ್ತನೆ ಮಾಡ್ತೇವೆ ನಾವು. ಈಗ ಮುಂಗಾರು ಮಳೆ ಅಂದರೆ ರೈತರಿಗೆ ಮೊದಲನೇ ಮುಂಗಾರು ಮಳೆ ಆದ ನಂತರ ಎಲ್ಲರೂ ರೈತರೆಲ್ಲರೂ ತಮ್ಮ ತಮ್ಮ ಹೊಲಗಳಲ್ಲಿ ಬಿತ್ತನೆಯನ್ನು ಪ್ರಾರಂಭ ಮಾಡುತ್ತಾರೆ. ಎಲ್ಲರೂ ರೈತರು, ನಮ್ಮೂರಿನ ರೈತರೆಲ್ಲ ಸಿದ್ಧ ಮಾಡ್ಕೊತಿದ್ದಾರೆ. ನಾವು ಸಿದ್ಧ ಮಾಡ್ಕೊಂಡಿದ್ದೇವೆ ಮುಂಗಾರು ಮಳೆಯ ನಂತರ ಬಿತ್ತನೆ ಮಾಡಲು.
ಇದೊಂದು ಕಳೆ ತೆಗೆಯುವ ಇದೊಂದು ಸೈಕಲ್ ಉಪಕರಣವು ನಮಗೆ ಭಾಳ ಏನಂದರೆ ಉಪಯುಕ್ತವಾಗಿದೆ. ನಾವು ಒಬ್ಬರಿದ್ರೂ ನಾವು ಆರಾಮಾಗಿ ಈ ಸೈಕಲನ್ನು ತಳ್ಕೋತಾ ಆರಾಮಾಗಿ ಕಳೆ ಕಳೆಯನ್ನು ತೆಗಿಬೋದು ನಮ್ಮ ಹೊಲದಲ್ಲಿ. ರೈತರು ನಮಗೆ ಸ್ವಲ್ಪ ಜಮೀನು ಇದ್ದರೂ ಕೂಡ ಈ ರೀತಿಯಾಗಿ ತೋಟವನ್ನು ಹಚ್ಚಿ ನಮಗೆ ಒಂದು ಸಣ್ಣ ವ್ಯಾಪಾರ ಮಾಡಿಕೊಳ್ಳಲು ಸ್ವಲ್ಪ ಅನುಕೂಲವಾಗಿದೆ. ಈ ಬೆಂಡೆ ಬೆಂಡೆಕಾಯಿ ಹಚ್ಚಿದೆವು, ಅಲ್ಲಿ ಟೊಮಾಟೆ, ಅಲ್ಲಿ ಮೆಣಸಿನ್ಕಾಯಿ ಎಲ್ಲ ಹಚ್ಚಿದೆವು. ಈ ರೀತಿ ಸಣ್ಣ ಪುಟ್ಟ ತೋಟಗಳನ್ನು ಹಚ್ಚಿಕೊಂಡು ನಾವು ದಿನನಿತ್ಯದಲ್ಲಿ ನಮಗೆ ಬೇಕಾದ ಹಣವನ್ನು ನಾವು ಸಂಪಾದನೆ ಮಾಡ್ಕೋಬೋದು ತೋಟ ಹಚ್ಚುವ ಮುಖಾಂತರ.